ಹೈಡ್ರೋಜನ್ ಆಕ್ಸಿಜನ್ ನೀರಿನಲ್ಲಿವೆ, ಸೋಡಿಯಂ ಕ್ಲೋರಿನ್ ಉಪ್ಪಿನಲ್ಲಿವೆ. ಹೈಡ್ರೋಜನ್ ಆಕ್ಸಿಜನ್ ನೀರಿನಲ್ಲಿವೆ, ಸೋಡಿಯಂ ಕ್ಲೋರಿನ್ ಉಪ್ಪಿನಲ್ಲಿವೆ. ನೀರಿನಲ್ಲಿ ಸಿಡಿಯುವ ಪೊಟ್ಯಾಷಿಯಂ ಎಲ್ಲಿದೆ? ಪಚ್ಚ ಬಾಳೆಹಣ್ಣಿನಲ್ಲಿ ಅಡಗಿದೆ. ಕೈಗೆ ಸಿಗದ ಪಾದರಸ ಎಲ್ಲಿದೆ? ಥರ್ಮಾಮೀಟರಲ್ಲಿ ಕುಳಿತು ಉಷ್ಣ ಅಳೆದಿದೆ. ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ. ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ. ಹಗುರವಾದ ಅಲ್ಯೂಮಿನಿಯಂ ಸೇರಿದೆ. ಹೈಡ್ರೋಜನ್ ಆಕ್ಸಿಜನ್ ನೀರಿನಲ್ಲಿವೆ, ಸೋಡಿಯಂ ಕ್ಲೋರಿನ್ ಉಪ್ಪಿನಲ್ಲಿವೆ. ಗಗನದಲ್ಲಿ ರಾಕೆಟ್ ಹಾರಿದೆ, ಲಿಕ್ವಿಡ್ ಹೈಡ್ರೋಜನ್ ಕೆಲಸ ಮಾಡಿದೆ. ಮಗುವಿನ ಕಣ್ಸುಟ್ಟ ಕ್ಯಾಲ್ಸಿಯಂ ಎಲ್ಲಿದೆ? ಎಲ್ಲಿದೆ? ಅಚ್ಚಿ ಡಬ್ಬಿಯ ಸುಣ್ಣದಲ್ಲಿದೆ. ಅಡುಗೆ ಕೋಣೆ ದೋಸೆ ಹಿಟ್ಟು ಉಬ್ಬಿದೆ. ಅಡುಗೆ ಕೋಣೆ ದೋಸೆ ಹಿಟ್ಟು ಉಬ್ಬಿದೆ. ಕಾರ್ಬನ್ ಆಕ್ಸಿಜನ್ ಸೇರಿ ಕೆಲಸ ಮಾಡಿವೆ. ಹೈಡ್ರೋಜನ್ ಆಕ್ಸಿಜನ್ ನೀರಿನಲ್ಲಿವೆ, ಸೋಡಿಯಂ ಕ್ಲೋರಿನ್ ಉಪ್ಪಿನಲ್ಲಿವೆ. ಬೀದಿ ದೀಪ ಹಳದಿಯಾಗಿ ಬೆಳಗಿದೆ, ನೀರಿನಲ್ಲಿ ಸಿಡಿಯುವ ಸೋಡಿಯಮ್ಮು ಅಲ್ಲಿದೆ. ರಾತ್ರಿ ವೇಳೆ ಹೊಳೆವ ರೇಡಿಯಂ ಎಲ್ಲಿದೆ?
ಕ್ಯಾನ್ಸರ್ ರೋಗಿಯ ಜೀವ ತುಂಬಿದೆ. ಮನೆಯಲ್ಲಿರುವ ಬೆಳ್ಳಿ ಪಾತ್ರೆ ಕಪ್ಪಾಗಿವೆ. ಮನೆಯಲ್ಲಿರುವ ಬೆಳ್ಳಿ ಪಾತ್ರೆ ಕಪ್ಪಾಗಿವೆ. ಲೋಹದೊಡನೆ ವರ್ತಿಸುವ ಸಲ್ಫರಲ್ಲಿದೆ. ಹೈಡ್ರೋಜನ್, ಆಕ್ಸಿಜನ್ ನೀರಿನಲ್ಲಿವೆ. ಸೋಡಿಯಂ, ಕ್ಲೋರಿನ್ ಉಪ್ಪಿನಲ್ಲಿವೆ. ಪಾನಿಪೂರಿ ಗೋಬಿ ತಿಂದು ಹೊಟ್ಟೆ ಉಬ್ಬಿದೆ. ಹೈಡ್ರೋಕ್ಲೋರಿಕ್ ಆಸಿಡ್ ಅಲ್ಲಿ ಕೆಲಸ ಮಾಡಿದೆ. ಕುಟ್ಟಿ ಕುಟ್ಟಿ ತಿನ್ನೋ ಮೂಳೆಲೇನಿದೆ? ಗಾಳಿಯಲ್ಲಿ ಹೊತ್ತಿ ಉರಿವ ರಂಜಕ ಇದೆ. ಮನೆಯಲ್ಲಿರುವ ಕಿಟಕಿ ತುಕ್ಕು ಹಿಡಿದಿದೆ. ಮನೆಯಲ್ಲಿರುವ ಕಿಟಕಿ ತುಕ್ಕು ಹಿಡಿದಿದೆ. ದಹನ ಕ್ರಿಯೆ ಆಕ್ಸಿಜನ್ ಕೆಲಸ ಮಾಡಿದೆ. ಹೈಡ್ರೋಜನ್, ಆಕ್ಸಿಜನ್ ನೀರಿನಲ್ಲಿವೆ. ಸೋಡಿಯಂ, ಕ್ಲೋರಿನ್ ಉಪ್ಪಿನಲ್ಲಿವೆ.
ಇದರ ಹೆಸರು ಫೈರ್ ಆನ್ ವಾಟರ್. ಇದನ್ನು ನೀರಿನ ಮೇಲೆ ಬೆಂಕಿ ಹೇಗೆ ಹಚ್ಚುವುದನ್ನು ವಿಧಾನ. ಮೊದಲು ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ನಂತರ ಒಂದು ಸುಲೇಷನ್ ನೀರಿನ ಮೇಲೆ ಆವರಿಸಬೇಕು. ಅದಾದ ನಂತರ ಬೆಂಕಿಯನ್ನು ಹಚ್ಚಬೇಕು. ಬೆಂಕಿ ಆವರಿಸಿಕೊಳ್ಳುತ್ತದೆ.
ಮಾನವನ ದೇಹದಲ್ಲಿ ಒಂದು ಜೊತೆ ಶ್ವಾಸಕೋಶಗಳಿರುತ್ತವೆ. ಈ ಶ್ವಾಸಕೋಶಗಳು ಉಸಿರನ್ನು ತೆಗೆದುಕೊಂಡಾಗ ಹಿಗ್ಗುತ್ತವೆ, ಉಸಿರನ್ನು ಬಿಟ್ಟಾಗ ಕುಗ್ಗುತ್ತವೆ. ಜೊತೆಗೆ ಈ ಶ್ವಾಸಕೋಶಗಳು ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತವೆ.
ತಯಾರಿಸಬಹುದು. ಪವನಶಕ್ತಿಯಿಂದ DC ಡೈನಮೋಯಿಂದ ಗಾಳಿಯನ್ನು ಪಡ್ಕೊಂಡು ವಿದ್ಯುತ್ತನ್ನು ತಯಾರಿಸಬಹುದು.
ಇದರ ಹೆಸರು ಚಂದ್ರಯಾನ 3. ಚಂದ್ರಯಾನ 3ಯನ್ನು ಜುಲೈ 14, 2023ರಂದು ಇಸ್ರೋ ಉಡಾವಣೆ ಮಾಡಲಾಯಿತು. ಆಗಸ್ಟ್ 23, 2023ರಂದು ಚಂದ್ರನ ದಕ್ಷಿಣ ತುದಿಯ ಮೇಲೆ ಇಳಿಯಿತು. ಈ ಸಾಧನೆಗೈದ ಏಕೈಕ ದೇಶ ನಮ್ಮ ಭಾರತ ದೇಶ.
ಇದರ ಹೆಸರು ಸ್ವಯಂ ಚಾಲಿತ ಕಸದ ಬುಟ್ಟಿ. ಇದರಲ್ಲಿ ಸೆನ್ಸರ್ಗಳನ್ನು ಬಳಸಿರುತ್ತಾರೆ. ಆ ಸೆನ್ಸರ್ಗಳ ಸಹಾಯದಿಂದ ಮುಚ್ಚಳವು ತೆರೆಯಲ್ಪಡುತ್ತದೆ ಹಾಗೂ ಮುಚ್ಚಲ್ಪಡುತ್ತದೆ.
ಇದರ ಹೆಸರು ವಾಟರ್ ಡಿಸ್ಪೆನ್ಸರ್ ಸಿಸ್ಟಮ್. ಇದು ಒಂದು ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುವ ಒಂದು ಸಾಧನವಾಗಿದೆ. ಇದರ ಮೇಲೆ ಒಂದು ಲೋಟವನ್ನು ಇಟ್ಟಾಗ ತನ್ನಿಂದ ತಾನಾಗಿ ನೀರು ಲೋಟದೊಳಗೆ ಬಿಡಲ್ಪಡುತ್ತದೆ.
ನಡ್ರಿ, ಮುಂದ್ ನಡ್ರಿ ಹಂಗ.
ಇವು ನಲ್ಲಿ ನೀರು, ಇವು ಉಪ್ಪು ನೀರು. ನಲ್ಲಿ ನೀರಿನಲ್ಲಿ ಹಾಕಿದಾಗ ನಿಂಬೆಹಣ್ಣು ಮುಳುಗುತ್ತದೆ. ಉಪ್ಪು ನೀರಿನಲ್ಲಿ ಹಾಕಿದಾಗ ನಿಂಬೆಹಣ್ಣು ತೇಲುತ್ತದೆ.
ಏಕೆಂದರೆ
ಯಾಕೆ ಗೊತ್ತಾ?
ಉಪ್ಪು ನೀರಿನ ಸಾಂದ್ರತೆಯು.
ನಲ್ಲಿ ನೀರು ಮತ್ತು ಉಪ್ಪು ನೀರುಗಳಲ್ಲಿ ಉಪ್ಪು ನೀರಿನ ಸಾಂದ್ರತೆಯು ನಲ್ಲಿ ನೀರಿನ ಸಾಂದ್ರತೆಗಿಂತ ಅಧಿಕವಾಗಿರುತ್ತದೆ. ಆದ್ದರಿಂದ ಸಮುದ್ರದ ನೀರಿನ ಮೇಲೆ ದೊಡ್ಡ ದೊಡ್ಡ ಹಡಗುಗಳು ತೇಲುತ್ತವೆ.
Very good. ಮಾಡಿರ್ತಾರೆ, ಹೆಂಗ್ ಕೆಲಸ ಮಾಡುತ್ತಾ?
ಅದ ಸರಿ ಮಲ್ಲಿಕಾರ್ಜುನ.
ಇದರ ಹೆಸರು ವಾಲ್ಕೆನೋ. ಇದನ್ನು ಕನ್ನಡದಲ್ಲಿ ಜ್ವಾಲಾಮುಖಿ ಎಂದು ಕರೆಯುತ್ತಾರೆ. ಇದರಲ್ಲಿ ಶಾಂಪೂ ಮತ್ತು ಈನೋ ಇಂದ ಇದನ್ನು ಮಾಡುತ್ತಾರೆ.
ಇದೊಂದು ಜ್ವಾಲಾಮುಖಿಯನ್ನು ತೋರಿಸುವ ಕಿರುಚಿತ್ರ.
ಇದೊಂದು ಜ್ವಾಲಾಮುಖಿಯನ್ನು ತೋರಿಸುವ ಕಿರುಚಿತ್ರ.
ಇದು ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡ್ರಿ ಅಂತ ಮಾತು.
ಇದು ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡಿ.
ಬರ್ತೈತಾ? ಬರಲ್ಲ.
ಇದರ ಹೆಸರು ಪೆರಿಸ್ಕೋಪ್. ಇದರಲ್ಲಿ ಎರಡು ದರ್ಪಣಗಳನ್ನು ಬಳಸಿರುತ್ತಾರೆ. ಇದನ್ನು ಸೈನಿಕರು ಯುದ್ಧದ ಸಂದರ್ಭಗಳಲ್ಲಿ ಎತ್ತರದ ಪ್ರದೇಶದಲ್ಲಿರುವ ವೈರಿಗಳನ್ನು ನೋಡಲು ಬಳಸಿರುತ್ತಾರೆ. ಇದನ್ನು ಸಬ್ ಮರೀನ್ಗಳಲ್ಲಿ ಬಳಸುತ್ತಾರೆ.
Super super super. ನಮ್ಮ ಶಾಲೆಯ ಅಕ್ಕ ಅಣ್ಣ, 7ನೇ ತರಗತಿಯ ಅಕ್ಕ ಅಣ್ಣಂದಿರು ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ಪ್ರಯೋಗಗಳನ್ನು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಸೂಪರ್ ಸೂಪರ್. ನಮ್ಮ ಶಾಲೆ ಸೂಪರ್.
ಸೂಪರ್ ಸೂಪರ್. ನಮ್ಮ ಶಾಲೆ
ಸೂಪರ್ ಸೂಪರ್ ಸೂಪರ್.
ಜ್ಞಾನವೇ విజ్ఞానమే అందించనే ఆనందమే జ్ఞానమే విజ్ఞానమే.